ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಚನ್ನರಾಯಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಅದ್ದೂರಿಯಾಗಿ ಬಿಡುಗಡೆಯಾಗಿದ್ದು, ಕಿಚ್ಚನ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಲ್ಲದೆ ದೊಡ್ಡ ಕಟೌಟ್ಗೆ ಹಾರ ಹಾಕಿ ಜೈಕಾರ ಕೂಗಿದ್ದಾರೆ. ಧನಲಕ್ಷ್ಮಿ ಚಿತ್ರಮಂದಿರದ ಮಾಲೀಕ ಶೇಖರ್ ಚಿತ್ರದ ಬಗ್ಗೆ ಮಾತನಾಡಿದ್ದಾರೆ.
ಪಟ್ಟಣದ ಮಹಾನ್ ಜನತೆಗಳೇ ನಮಸ್ಕಾರ. ಇದೇ ನಿಮ್ಮ ನೆಚ್ಚಿನ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಕಿಚ್ಚ ಸುದೀಪ್ ಅವ್ರದ್ದು ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ತಪ್ಪದೆ ಚಿತ್ರಮಂದಿರದಲ್ಲಿ ಚಿತ್ರವನ್ನು ನೋಡಿ ಅಂತ ಕಳಕಳಿಯಾಗಿ ಕೇಳ್ಕೊತೀನಿ. ನಾವೇ ಕನ್ನಡ ಚಿತ್ರನ ಉಳಿಸ್ಬೇಕು, ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಇದರಲ್ಲಿ ಪೈರಸಿಯನ್ನು ಇದಕ್ಕೆಲ್ಲ ಹೋಗೋದು ಬೇಡ, ಮೊಬೈಲ್ ಅಂತೆಲ್ಲ ಮಾಡ್ಕೊಳ್ಳೋದನ್ನು ಬೇಡ. ಪಾಪ ನಿರ್ಮಾಪಕರು ಎಲ್ಲ ದುಡ್ಡು ಹಾಕಿ ಇದು ಮಾಡಿ ಸಿನಿಮಾ ಮಾಡಿರ್ತಾರೆ. ಅವರು ನಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ನಂಬ್ಕೊಂಡು ಚಿತ್ರ ಮಾಡಿರ್ತಾರೆ. ಅದರಿಂದ ನಾವು ಅವ್ರಿಗೆ ಮೋಸ ಮಾಡೋದು ಬೇಡ. ಅವ್ರಿಗೆ ಯಾವ ರೀತಿ ಬೆಂಬಲ ಕೊಡಬೇಕು ಅಂದರೆ ಈ ಚಿತ್ರ ಗೆಲ್ಲಿಸಿ ಇನ್ನೂ 2-3 ಚಿತ್ರನ ಬಿಡುಗಡೆ ಕನ್ನಡ ಚಿತ್ರನ ಮಾಡಬೇಕು, ಆ ರೀತಿ ನೀವು ಬೆಳೆಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಪಟ್ಟಣದ ನಮ್ಮ ಚನ್ನರಾಯಪಟ್ಟಣ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಅಮೋಘ ಪ್ರಾರಂಭ. ಇವತ್ತಿಂದ ಮಾರ್ಕ್ ರಿಲೀಸ್ ಆಗಿದೆ. ಕಿಚ್ಚ ಸುದೀಪ್ ಅವ್ರದ್ದು ಫಿಲಮ್ ತುಂಬ ಚೆನ್ನಾಗಿದೆ. ಕನ್ನಡ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಬಂದು ಚಿತ್ರನ ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ ವಿನಂತಿ. ತುಂಬ ಚೆನ್ನಾಗಿದೆ. Audience, family audience picture, audience ಎಲ್ಲ ಚೆನ್ನಾಗಿದೆ ಅಂತ ಅವರೇ.